ಹಾಯ್ ಎಲ್ರಿಗೂ ನಮಸ್ಕಾರ. ಪ್ರೀತಿಯ ಕರ್ನಾಟಕದ ಜನತೆಗೆ ನಾನಿವಾಗ ಒಂದು ಸುಮಧುರ ಜಾಗ ಬಂದಿದ್ದೀನಿ. ಆ ಜಾಗ ಯಾವುದಪ್ಪ ಅಂದರೆ ವೀಕೆಂಡಲ್ಲಿ ಆಲ್ಮೋಸ್ಟ್ ಎಲ್ಲರೂ ಫ್ಯಾಮಿಲಿಗಳು ದೇವಸ್ಥಾನಕ್ಕೆ ಹೋಗೋದು ಸಹಜ. ಆದರೆ ಸಿಗಂದೂರು, ಕೊಲ್ಲೂರು, ಉಡುಪಿ, ಮಂಗಳೂರು, ಮೈಸೂರು ಈ ಥರ ಎಲ್ಲ ಪ್ಲೇಸ್ಗೂ ಹೋಗ್ತಾರೆ. ಈಗ ನಾನು ಬಂದಿರೋದು ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ. ಆ ದೇವಸ್ಥಾನಕ್ಕೆ ಲಾಂಚಲ್ಲಿ ಹೋಗೋಕೆ ತುಂಬ ಸಮಸ್ಯೆಗಳಿರುತ್ತೆ. ಆದರೂ ಈ ಭಾನುವಾರ ಯಾವ ಥರ ಜಾಮ್ ಆಗಿದೆ, ಯಾವ ಥರ ಸಮಸ್ಯೆ ಇದೆ, ಅಲ್ಲಿನ ಲಾಂಚ್ ಬಗ್ಗೆ ಯಾವ ಥರ ಸಮಸ್ಯೆ ಇದೆ, ಬನ್ನಿ ಕ್ಲಿಯರಾಗಿ ನಿಮ್ಗೆ ನಾನು ತೋರಿಸ್ತೀನಿ, ಬನ್ನಿ ಹೋಗೋಣ. ನಾನು ವೀಕೆಂಡಲ್ಲಿ ಪಾಪ ತುಂಬ ಕಷ್ಟಪಟ್ಕೊಂಡ್ಬರೋ ಜನ, ಮಕ್ಕಳು ಅವರು ಇವರೆಲ್ಲ ತುಂಬ ಜನ ಬರೋದು ಸಹಜ ಅಲ್ವಾ. ಸೊ ಅದರಿಂದ ಯಾವ ಥರ ನಿಮಗೆ ವೀಕೆಂಡಲ್ಲಿ ಬಂದರೆ, ಬೇರೆ ರೂಟಿಗೆ ಬಂದರೆ ಬೆಸ್ಟಾ, ಇಲ್ಲ ಲಾಂಚಲ್ಲಿ ಹೋದರೆ ಬೆಸ್ಟಾ? ಲಾಂಚಲ್ಲಿ ಹೋಗಬೇಕು ಅಂದರೆ ಏನೋ ನೀರಿರುತ್ತೆ, ನೀರು ಮೇಲೆ ಹೋಗ್ಬೋದಲ್ವ ಅಂತ ಆಸೆ ಪಟ್ಕೊಂಡು ಬಂದರೆ ದೇವ್ರ ದರ್ಶನ ಪಡೆಯೋಕ್ಕೆ ಮಧ್ಯಾಹ್ನ ಸಾಯಂಕಾಲ ಈ ಥರ ಆಗುತ್ತಂತೆ. ಸೊ ಅದರಿಂದ ಲಾಂಚಿನ ಸಮಸ್ಯೆ ಏನು, ಮತ್ತು ಅಲ್ಲಿ ಎಷ್ಟೊತ್ತು ಆಗ್ಬೋದು, ಎಷ್ಟು ಅವರ್ ನಿಂತ್ಕೋಬೇಕು ಅದು ನೋಡೋಣ. ವೀಕೆಂಡಲ್ಲಿ ಬಂದರೆ ಯಾವ್ಯಾವ ಥರ ಸಮಸ್ಯೆ ಆಗುತ್ತೆ, ಯಾವ್ಯಾವ ಥರ ನಿಮಗೆ ತೊಂದರೆಗಳಾಗುತ್ತೆ ನಿಮಗೆ ನಾನು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ನಾನು ನಿಮ್ಗೆ ತೋರಿಸ್ತೀನಿ. ಆಲ್ಮೋಸ್ಟ್ ಹೊರನಾಡಲ್ಲಿ ಅಷ್ಟೊಂದೇನು ಸಮಸ್ಯೆ ಇರಲ್ಲ ಅನ್ಕೋತೀನಿ, ಯಾಕಂದರೆ ಅಲ್ಲಿ ಲಾಂಚಿಂದ ಹೋಗ್ಬೇಕನ್ನೋ ಅವಶ್ಯಕತೆ ಏನಿಲ್ವಲ್ಲ. ಸೊ ಅದರಿಂದ ಬನ್ನಿ ಈ ಒಂದು ವಿಡಿಯೋದಲ್ಲಿ ಎರಡು ದೇವಸ್ಥಾನ ನಿಮಗೆ ನಾನು ಒಂದೇ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಏನೇ ಒಂದು ನೀವು ಟೂರಿಸ್ಟ್ ಪ್ಲೇಸ್ ಬರಬೇಕಾದ್ರೂ ಅಲ್ಲಿನ ಸಮಸ್ಯೆ ಏನು, ಆ ಸಮಸ್ಯೆಯಿಂದ ಬೇರೆ ಏನಾದರೂ ದಾರಿ ಇದೆಯಾ ಅನ್ನೋದನ್ನ ನಾನು ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲೂ ಕ್ಲಿಯರಾಗಿ ಹೇಳ್ತೀನಿ. ನಾನು ನಿಮಗೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರುಗಳ ಹತ್ರ ಬಂದಾಗ ಸ್ವಲ್ಪ ನೋಡಿರಿ, ಈ ಥರ ಬಸ್ಸು ಎದುರುಗಡೆ ಬಂದ್ಬಿಟ್ರೆ ನೋಡಿ, ಈ ಥರ ಬಂದ್ಬಿಡ್ತಾರೆ ಬಸ್ಸು, ಗೊತ್ತಾಗಲ್ಲ. ಸಡನ್ನಾಗಿ ಬಂದ್ಬಿಟ್ರೆ ನಿಲ್ಲಿಸ್ಕೊಳ್ಳೇಬೇಕು. ಎಕ್ಸ್ಪೀರಿಯನ್ಸ್ ಡ್ರೈವರ್ಗಳಿದ್ರೆ ನಿಲ್ಸ್ಕೊಳ್ಳಲ್ಲ, ಬಟ್ ಆದ್ರೂ ಸ್ವಲ್ಪ ಜಾಗ ಇದ್ರೆ ನಿಲ್ಸ್ಕೊಳ್ಳೇಬೇಕು. ಇಲ್ಲಾಂದರೆ ಹಳ್ಳಕ್ಕೆ ಪಳ್ಳಕ್ಕೆ ಇಳಿಸ್ಕೊಂಡು ಹಂಗೆ ಹಿಂಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗ ಹೋಗ್ಬೇಕಾಗುತ್ತೆ. ನೋಡಿ, ಅವ್ರು ಬಸ್ ತಿರುಗಿಸಿ ಜಾಗ ಇದು.
ಥರ ಸಡನ್ನಾಗಿ ತಿರ್ಸ್ಬೇಕು ಅಂದ್ರೂ ತುಂಬ ತುಂಬ ಕಷ್ಟ. ರೂಮ್ಗಳು ಬೇರೆ ಇದೆ ಇಲ್ಲಿ.
ನೋಡಿ, ಇಲ್ಲಿ ಸ್ಟಾರ್ಟ್ ಆದರೆ ಮಿನಿಮಮ್ ಅಂದ್ರೂ ಈ ಜಾಮ್ನ ನೀವೇನು ನೋಡ್ತಾ ಇದ್ದೀರಾ, ಮಿನಿಮಮ್ ಅಂದ್ರೂ ಮೂರರಿಂದ ನಾಲ್ಕು ಅವರು, ಯಾಕೆ ಐದು ಅವರೇ ಆಗ್ಬೋದು. ಪ್ರತಿಯೊಂದು ಗಾಡಿನೂ ಏನಿದೆ, ಟಿ ಟಿ ಆಗ್ಬೋದು, ಬಸ್ ಆಗ್ಬೋದು, ಏನೇ ಆಗ್ಬೋದು, ಪ್ರತಿಯೊಂದು ಗಾಡಿನೂ ಲಾಂಚಿಂದನೇ ಹೋಗಬೇಕು. ನೋಡಿ, ಹೆಂಗಿದ್ರೂ ಐದು ಅವರ್ ಆರು ಅವರ್ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತಾಗ್ಬಿಡ್ತು. ಸೊ ಅದಕ್ಕೆ ಸೆಂಟ್ರ್ ರೋಡಲ್ಲಿ ಆರಾಮಾಗಿ ಡ್ಯಾನ್ಸ್ ಆಡ್ಕೊಂಡು ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಅವ್ರೆ ಯಾವಾಗ ಬಿಡ್ತಾರೋ ಅವಾಗ ಹೋಗೋಣ ಅಂತ. ನೋಡಿ, ಇದೇ ಸಮಸ್ಯೆ ಇಲ್ಲಿ. ಏನಪ್ಪ ಅಂದರೆ ನೋಡಿ, ಈ ಥರ ಜಾಮ್ ಆಗಿಬಿಟ್ಟಿರುತ್ತೆ. ಪಾಪ ಇವ್ರಿಗೂ ಹಿಂಸೆ, ಪಾಪ ಎಷ್ಟೊತ್ತು ಅಂತ ನಿಂತ್ಕೊಳ್ತಾರೆ. ಒಂದೊಂದು ಗಾಡಿನೇ ಒಂದೊಂದು ಗಾಡಿನೇ ಮೂವ್ ಆಗಿ ಮೂವ್ ಆಗಿ ಹೋಗೋಷ್ಟರಲ್ಲಿ ಸಿಕ್ಕಾಪಟ್ಟೆ ತೊಂದರೆ, ಲೇಟು ಆಗುತ್ತೆ. ಬೇರೆ ರೂಟ್ಗೆ ಹೋಗೋದು ಜನ ಕಮ್ಮಿ, ಯಾಕಂದರೆ ನೀರು ಮೇಲೆ ಹೋಗ್ಬೋದಲ್ವ, ಏನೋ ಒಂಥರ ಖುಷಿ, ಮಕ್ಕಳೆಲ್ಲ ನೋಡ್ತಾರೆ, ಆ ಥರ ಖುಷಿ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಲಾಂಚಿಂದನೇ ಹೋಗೋಣ ಅಂತ ಲಾಂಚಲ್ಲಿ ಹೋಗ್ತಾರೆ. ಆದರೆ ಈ ಥರ ಕಾಯಲೇಬೇಕು, ನೀವು ಇಷ್ಟೊತ್ತು ಕಾದರೆ ಮಾತ್ರನೇ ಲಾಂಚಲ್ಲಿ ಹೋಗೋಕ್ಕಾಗೋದು. ಏನು ಯಾಕಪ್ಪ ಇಷ್ಟೊಂದು ಜಾಮ್ ಆಗುತ್ತೆ ಅಂದರೆ ಅದಕ್ಕೆ ರೀಸನ್ ಏನಪ್ಪ ಅಂದರೆ, ಫಸ್ಟು ಲೋಕಲ್ ಗಾಡಿಗಳಿಗೆ ಮಾತ್ರನೇ ಎಂಟ್ರಿ ಇರೋದು. ಲಾಂಚಲ್ಲಿ ಏನೇ ಇದ್ರೂ ಲೋಕಲ್ ಗಾಡಿಗೆ ಮಾತ್ರನೇ ಫಸ್ಟ್ ಬಿಡೋದು. ನೋಡಿ, ಇಲ್ಲಿ ಬಸ್ ಹೋಗ್ತಿದೆಯಲ್ಲ, ಈ ಬಸ್ಸಲ್ಲಿ ಆಲ್ರೆಡಿ ಪ್ರಯಾಣಿಕರು ಕುಂತಿದ್ದಾರೆ. ಯಾಕೆಂದರೆ ಈ ಕಡೆಯಿಂದ ಆ ಕಡೆ ಕೆಲ್ಸಕ್ಕೆ ಹೋಗೋರು ತುಂಬ ಜನ ಇರ್ತಾರೆ. ಸೊ ಅದರಿಂದ ಏನೇ ಮಾಡಿದ್ರು ಇಲ್ಲಿನ ಲೋಕಲ್ ಜನಗಳಿಗೆ ಮಾತ್ರನೇ ಫಸ್ಟು ಆದ್ಯತೆ ಕೊಡೋದು. ಟೂರಿಸ್ಟ್ಗೆ ಯಾರ್ಯಾರು ಬರ್ತಾರೆ, ಟೂರಿಸ್ಟ್ ಗಾಡಿಗಳು, ಯಾವ ಗಾಡಿಗಳು ಫಸ್ಟ್ ಆದ್ಯತೆ ಕೊಡಲ್ಲ. ನೋಡಿ, ಈ ಲೈನಲ್ಲಿ ಟೂರಿಸ್ಟ್ ವೆಹಿಕಲ್ಗಳು ಇದೆ, ಬಟ್ ಆದರೆ ಫಸ್ಟು ಲೋಕಲ್ ಗಾಡಿ ಎಲ್ಲ ಹೋಗಾದ್ಮೇಲೆ ಈ ಟೂರಿಸ್ಟ್ ಗಾಡಿಗಳಿಗೆ ಬಿಡೋದು. ಇದನ್ನು ಜಗಳ ಬೇರೆ ಮಾಡ್ತಾರೆ. ಆ ಜಗಳ ಏನು ಮಾಡಿದ್ರು ಅವ್ರು ಬಿಡಲ್ಲ, ಎಷ್ಟೇ ಏನೇ ಜಗಳ ಮಾಡಿದ್ರು ಲೋಕಲ್ ಗಾಡಿಗೆ ಫಸ್ಟು ಬಿಡೋದು. ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ಜಗಳ ಮಾಡಿದ್ರೆ ಗಾಡಿ ಅಂತೂ ಬಿಡೋದೇ ಇಲ್ಲ, ಬೇರೆ ರೂಟ್ಗೆ ಹೋಗಿ ಅಂತ ಕಳಿಸ್ಬಿಡ್ತಾರೆ. ಏನೇ ಹೋಗಿ ಎಲ್ಲೇ ಕಂಪ್ಲೇಂಟ್ ಮಾಡಿದ್ರು ಯಾರು ಆ್ಯಕ್ಷನ್ ತೊಗೊಳ್ಳಲ್ಲ. ಯಾಕಂದರೆ ಇಲ್ಲಿ ಕರ್ನಾಟಕ ಸರ್ಕಾರ ಆಲ್ರೆಡಿ ನೋಟಿಸ್ ಬೋರ್ಡ್ ಹಾಕಿದ್ದಾರೆ, ಮೊದಲ ಆದ್ಯತೆ ಇಲ್ಲಿನ ಲೋಕಲ್ ಜನಗಳಿಗೆ ಮಾತ್ರನೇ ಅಂತ. ಸೊ ಅದರಿಂದ ಏನೇ ಮಾಡಿದ್ರು ಬಿಡಲ್ಲ, ಕಾಯಬೇಕು. ಕಾದು ನೋಡಿ ನೀರ ಮೇಲೆ ಹೋಗಬೇಕು, ನಾವು ದರ್ಶನ ಮಾಡಬೇಕು ಅಂತ ಹೇಳಿದ್ರೆ ಬೇರೆ ರೂಟಲ್ಲಿ ಹೋದರೆ ಈಸಿಯಾಗಿ ದರ್ಶನ ಮಾಡ್ಬೋದು. ಇದೇ ರೂಟಲ್ಲಿ ನಾನು ಹೋಗ್ತೀನಿ, ನೀರಲ್ಲಿ ನೋಡ್ಕೊಂಡು ಹೋಗ್ತೀನಿ ಅಂದರೆ ಕಾಯಲೇಬೇಕು, ನಾಲ್ಕೈದು ಅವರ್ ಕಾಯಲೇಬೇಕು. ನೋಡಿ, ಇದೆಲ್ಲ ಲೋಕಲ್ ಗಾಡಿಗಳೇ. ನೋಡಿ, ನಿಂತಿರೋದೆಲ್ಲ ಲೋಕಲ್ ಗಾಡಿಗಳೇ. ನೋಡಿ ಪಾಪ ಎಷ್ಟು ಅವಸ್ಥೆ ನೋಡಿ ಪಾಪ. ಈ ಥರ ವಯಸ್ಸಾಗಿರೋರು ಬಂದರೆ ಕೆಳಗೆ ಬಿದ್ದರೆ ಪಾಪ ಯಾರನ್ನ ಜೊತೆಯಲ್ಲಿದ್ದರೆ ಒಳ್ಳೇದು. ಆ ಅಮ್ಮ ಪಾಪ ಒಬ್ಬರೇ ಬಂದವ್ರೆ. ನೋಡಿ ಜನಗಳು ಇವರೆಲ್ಲ ಆ ಕಡೆ ಲೋಕಲ್ ಕೆಲ್ಸಕ್ಕೆ ಹೋಗೋರು. ಇದರಲ್ಲಿ ಒಂದು ತರ್ಟಿ ಫಾರ್ಟಿ ಪರ್ಸೆಂಟು ದೇವಸ್ಥಾನಕ್ಕೆ ಹೋಗೋರು ಇದ್ದಾರೆ, ಆದರೆ ಜಾಸ್ತಿ ಕೆಲ್ಸಕ್ಕೆ ಹೋಗೋರು, ಈ ಕಡೆಯಿಂದ ಆ ಕಡೆ ಕೆಲ್ಸಕ್ಕೆ ಹೋಗ್ತಾರಲ್ಲ ಆ ಜನಗಳು ಜಾಸ್ತಿ ಇರೋದು ಇಲ್ಲಿ.
ಆ್ಯಕ್ಚುಲಿ ಇಷ್ಟೊಂದು ಜನ, ಇಷ್ಟೊಂದು ಕ್ಯೂ ನೋಡಿನೇ ನಾವು ನಮ್ಮ ಗಾಡಿನ ಪಾರ್ಕಿಂಗ್ ಹಾಕ್ಬಿಟ್ಟು ನಾವು ಲಾಂಚಲ್ಲಿ ದೇವ್ರ ದರ್ಶನ ಮಾಡೋಕ್ಕೆ ನಾವು ಹೋಗ್ತಾ ಇದೀವಿ. ಮತ್ತೆ ಈ ಲಾಂಚಲ್ಲಿ ಇನ್ನೊಂದೇನಪ್ಪ ಅಂದರೆ, ನಾವೇನಾದರೂ ಫೋಟೋ ಹಿಡ್ಕೊಳಕ್ಕಾಗ್ಲಿ ಇಲ್ಲ ವಿಡಿಯೋ ಮಾಡೋಕ್ಕಾಗ್ಲಿ ಹೋಗ್ಬಿಟ್ಟು ನಾವು ಕಾರ್ನಲ್ಲಿ ನಿಂತ್ಕೊಳ್ಳೋದು ಅದು ಇದು ಏನಾದರೂ ಮಾಡೋಕೆ ಹೋದ್ರೆ ಕೆಳಗೆ ಬಿದ್ದರೆ ಇಲ್ಲಿನ ಸೆಕ್ಯೂರಿಟಿನೇ ಹೇಳ್ತಾರೆ, ಹೋಗಬೇಡಿ ಆ ಕಡೆ ಈ ಕಡೆ ಎಲ್ಲ ಹೋಗ್ಬೇಡಿ, ಸೈಲೆಂಟಾಗಿ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಆದರೂ ಕೆಲವು ಜನ ಕೇಳದೆ ಕೇಳ್ದೇನೆ ಹೋಗಿ ನಿಂತ್ಕೊಂಡು ಸೆಲ್ಫಿ ಹಿಡಿಯೋಕೆ ಹೋಗಿ ಕೆಳಗೆ ಬಿದ್ದುಬಿಡ್ತಾರೆ. ಕೆಳಗೆ ಬಿದ್ದು ಆ ಥರ ತುಂಬ ಜನ ಮುಳುಗಿದಾರಂತೆ. ಸೊ ಆಲ್ಮೋಸ್ಟ್ ಎಷ್ಟಾಗುತ್ತೋ ಅಷ್ಟು ಸೇಫ್ಟಿ ಆಗಿರಿ. ಈ ಬ್ರಿಡ್ಜ್ ಕಟ್ಟೋವರೆಗೂ ಕಷ್ಟ ಇರ್ಬೋದು, ಬ್ರಿಡ್ಜ್ ಕಟ್ಟಾದ್ಮೇಲೆ ಕಷ್ಟ ಇರಲ್ಲ ಅನ್ಕೋತೀನಿ. ಯಾಕೆಂದರೆ ಬ್ರಿಡ್ಜ್ ಕಟ್ಟಿದ್ಮೇಲೆ ಮೇಲ್ಗಡೆನೆ ಕಾರ್ ನಿಲ್ಸ್ಕೊಂಡು ಅಲ್ಲೂ ಸೆಲ್ಫಿ ಹಿಡ್ಕೊಳ್ಳೋದು ತುಂಬ ಜನ ಹಾಗೆ ಆಗುತ್ತೆ. ಸೊ ಈ ಬ್ರಿಡ್ಜ್ ಕಟ್ಟಾದ್ಮೇಲೆ ನೋಡಬೇಕು ಏನೇನಾಗುತ್ತೆ ಅಂತ. ಟ್ರಾಫಿಕ್ ಜಾಮ್ ಕಮ್ಮಿ ಆಗುತ್ತಾ ಇಲ್ಲ ಜಾಸ್ತಿ ಆಗುತ್ತಾ ನೋಡೋಣ. ನೋಡಿ, ಲಾಂಚಲ್ಲಿ ಎಷ್ಟು ಜನ ಇದ್ದರು, ಆದರೆ ಇಲ್ಲಿ ದೇವಸ್ಥಾನದ ಮುಂದೆ ಜನ ಸ್ವಲ್ಪ ಕಮ್ಮಿನೇ. ವೀಕೆಂಡ್ ಇದ್ರೂ ಜನ ಸ್ವಲ್ಪ ಕಮ್ಮಿ ಇದ್ದಾರೆ. ಮತ್ತೆ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮನವರ ದೇವಸ್ಥಾನ ವೀಕೆಂಡಲ್ಲಿ ಇಲ್ಲೂ ಸ್ವಲ್ಪ ಜನ ಕಮ್ಮಿ ಇರೋ ಥರನೇ ಇದ್ದಾರೆ. ಆದರೂ ದೇವಸ್ಥಾನದ ಒಳಗಡೆ ಹೋಗಿ ನೋಡೋಣ, ಕಮ್ಮಿ ಇದ್ದಾರಾ ಇಲ್ಲ ಜಾಸ್ತಿ ಇದ್ದಾರಾ. ತಾಯಿ ಅನ್ನಪೂರ್ಣೇಶ್ವರಿ ಅಮ್ಮನವರು ನಿಮ್ಮೆಲ್ಲ ಕಷ್ಟಗಳೆಲ್ಲ ಪರಿಹಾರ ಮಾಡಲಿ, ನಿಮಗೆಲ್ಲ ಒಳ್ಳೆಯದೇ ಆಗಲಿ. ಯಾರ್ಯಾರಿಗೆ ಅನ್ನದ ಭಾಗ್ಯ ಕೊರತೆ ಇದೆಯೋ, ಯಾರ್ಯಾರು ಕಷ್ಟದಲ್ಲಿದ್ದಾರೋ, ಅನ್ನಕ್ಕೋಸ್ಕರ ಯಾರ್ಯಾರು ಕಷ್ಟಪಡ್ತಿದ್ದಾರೆ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ. ಯಾರಿಗೂ ಅನ್ನದ ಕೊರತೆ ಬರಲೇಬಾರ್ದು. ಈ ಶಕ್ತಿಶಾಲಿಯಾದ ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮನವರು ಪ್ರತಿಯೊಬ್ಬರಿಗೂ ಅನ್ನದ ಭಾಗ್ಯ ಕೊಟ್ಟು ಎಲ್ರಿಗೂ ಹಸುವನ್ನು ಈಡೇರಿಸಲಿ ಅಂತ ನಾನು ಈ ತಾಯಿಯಲ್ಲಿ ಬೇಡ್ಕೊಳ್ತಾ ಕಷ್ಟಪಟ್ಟು ಈ ವಿಡಿಯೋ ಮಾಡಿದ್ದೀನಿ. ಆ ತಾಯಿನ ಎಷ್ಟಾಗುತ್ತೋ ಅಷ್ಟು ನಾನು ಕ್ಲಿಯರಾಗಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಎಲ್ರಿಗೂ ತಾಯಿ ಅನ್ನಪೂರ್ಣೇಶ್ವರಿ ಅಮ್ಮನ ಆಶೀರ್ವಾದ ಇರಲಿ, ಎಲ್ರಿಗೂ ಒಳ್ಳೇದಾಗಲಿ, ನಿಮ್ಮ ಕಷ್ಟಗಳೆಲ್ಲ ಈಡೇರಿಸಲಿ. ತಾಯಿ ಅನ್ನಪೂರ್ಣೇಶ್ವರಿ ಅಮ್ಮನವರು ಮತ್ತೆ ಶ್ರೀ ಸಿಗಂದೂರು ಚೌಡೇಶ್ವರಿ ಅಮ್ಮನವರ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ ಅಂತ ಹೇಳ್ತಾ, ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಒಳ್ಳೆ ಒಳ್ಳೆ ವಿಚಾರಗಳು ಮತ್ತು ಒಳ್ಳೆ ಒಳ್ಳೆ ಜಾಗಗಳು, ಆದಷ್ಟು ನಿಮಗೆ ಆ ಜಾಗದಲ್ಲಿ ಯಾವ್ಯಾವ ಥರ ಪರಿಸ್ಥಿತಿ ಇರುತ್ತೆ ಪ್ರತಿಯೊಂದು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ಹೇಳ್ಕೊತೀನಿ ಅಂತ ಹೇಳ್ತಾ.
ಬೆಳಗ್ಗಿನ ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮನವರ ಪ್ರಸಾದ.